ಎ ಎನ್ ಎಂ ಆರ್ ನ್ಯೂಸ್ಗೆ ಸ್ವಾಗತ. ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ನಮ್ಮಲ್ಲಿ Apollo, Tata, J S W, Jindal premium branded ಕಂಪನಿಯ ರೂಫಿಂಗ್ ಶೀಟ್ಗಳು, U P V C water gutter ಮತ್ತು ರೂಫಿಂಗ್ ಶೀಟ್ಸ್, ಅಪೋಲೋ ಮತ್ತು ಜಿಂದಾಲ್ ಕಂಪನಿಯ pipes, J S W, Shyam steel primary T M T, Durastrong T M T ಕಂಬಿಗಳು, ಮನೆಗೆ ಬೇಕಾದ ಸೇಫ್ಟಿ ಗ್ರಿಲ್ಸ್ ಮತ್ತು ಗೇಟ್ಗೆ ಸಂಬಂಧಿಸಿದ ಫಿಟ್ಟಿಂಗ್ಗಳು, weld mesh, L angle, C channel, square rod, bright rod, ಕಿಟಕಿ ಕಂಬಿ, M S flat, ಜೆಸ್ J C sheets, M S sheets, C N C laser cuttings, design sheets, polycarbonate transparent ಶೀಟ್ಗಳು, ರೈತರ ತೋಟಕ್ಕೆ ಬೇಕಾದ ಟಾಟಾ, ಡ್ಯೂರಾಸ್ಟ್ರಾಂಗ್, ಜಿಂದಾಲ್ ಕಂಪನಿಯ ಮುಳ್ಳುತಂತಿ, ಚೈನ್ ಲಿಂಕ್ ಮೆಶ್ ಮತ್ತು ಟಾಟಾ ನಾಟೆಡ್ ಮೆಶ್, ಕುರಿ ಸಾಗಾಣಿಕೆ ಬೇಕಾದ ಪ್ಲಾಸ್ಟಿಕ್ ಮ್ಯಾಟ್ಗಳು, ಬಿರ್ಲಾ ಮತ್ತು ಏಷ್ಯನ್ ಮೆಟಲ್ ಪೇಂಟ್ಸ್ ಹೋಲ್ಸೇಲ್ ದರದಲ್ಲಿ ದೊರೆಯುತ್ತದೆ ಹಾಗೂ ವೆಲ್ಡಿಂಗ್ ಕೆಲಸ ಮಾಡುವ ವೆಲ್ಡರ್ಗಳು ಸಹ ದೊರೆಯುತ್ತಾರೆ. ಒಮ್ಮೆ ಭೇಟಿ ಕೊಡಿ ಚೌಡೇಶ್ವರಿ ರೂಫಿಂಗ್ ಸೊಲ್ಯೂಷನ್ಸ್, ಶ್ರೀನಿವಾಸಪುರ ರಸ್ತೆ, ಗೋಪಸಂದ್ರ ಬಳಿ, ಚಿಂತಾಮಣಿ. ಪುಷ್ಪ ಚಿತ್ರಕ್ಕೆ ಹೋಗಿದ್ದ ಹುಡುಗರಿಗೆ ಬೆದರಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ನಕಲಿ ಜ್ಯೋತಿಷ ಅಂದರ್. ಅವರೆಲ್ಲ ಇನ್ನೂ ಅಪ್ರಾಪ್ತ ಬಾಲಕರು. ಆದರೂ ಪುಷ್ಪ ಎರಡು ಸಿನಿಮಾಗೆ ಇರುವ ಕ್ರೇಜ್ನಿಂದ ತಲೆ ಕೆಡಿಸಿಕೊಂಡಿದ್ದ ನಾಲ್ವರು ಬಾಲಕರು ಬೆಂಗಳೂರಿನಲ್ಲಿ ಪುಷ್ಪ ಸಿನಿಮಾ ನೋಡಬೇಕೆಂದು ಪೋಷಕರಿಗೂ ಹೇಳದೆ ಕೇಳದೆ ಬೆಂಗಳೂರಿಗೆ ತೆರಳಿದ್ದರು. ಆದರೆ ಅಲ್ಲೊಬ್ಬ ನಕಲಿ ಜ್ಯೋತಿಷ್ಯ ಕೈಗೆ ಸಿಕ್ಕಿ ನಾಲ್ವರಿಗೆ ಇಲ್ಲ ಸಲ್ಲದ ಕತೆ ಹೇಳಿ ನಾಲ್ವರನ್ನು ಬಂದಿಯಾಗಿರಿಸಿ ಹಣಕ್ಕೆ ಬೇಡಿಕೆ ಇಟ್ಟಿದ್ದ ನಕಲಿ ಜ್ಯೋತಿಷ್ಯ ಜೈಲು ಸೇರಿದ್ದು, ನಾಲ್ವರನ್ನು ಪೊಲೀಸರು ಮಿಂಚಿನ ಕಾರ್ಯಾಚರಣೆ ನಡೆಸಿ ರಕ್ಷಿಸಿದ್ದಾರೆ. ಹೀಗೆ ಸೊಂಟದ ಮೇಲೆ ಕೈ ಇಟ್ಟುಕೊಂಡು ಪಟ್ಟಾಪಟ್ಟಿ ಚಡ್ಡಿ ಹಾಕಿಕೊಂಡು ನಿಂತಿರೋ ಈತನ ಹೆಸರು ವಿಶು ವಿಷ್ಣುರಾವ್. ಮೂಲತಃ ರಾಯಚೂರು ಜಿಲ್ಲೆಯ ನಿವಾಸಿ. ಬೆಂಗಳೂರಿನಲ್ಲಿ ಪ್ರತಿನಿತ್ಯ ಓಡಾಡೋ ಅಮಾಯಕರೇ ಇವನ ಟಾರ್ಗೆಟ್. ಜನರನ್ನು ಯಾಮಾರಿಸಿ, ವಂಚಿಸಿ, ಇಲ್ಲದ ಕಟ್ಟುಕತೆಯನ್ನು ಕಟ್ಟಿ ಹಣ ಮಾಡೋದೇ ಇವನ ಕಾಯಕ. ಆದರೆ ಡಿಸೆಂಬರ್ ಇಪ್ಪತ್ತರಂದು ಇಪ್ಪತ್ತೊಂದರಂದು ಇವನ ಕೈಗೆ ಸಿಕ್ಕ ನಾಲ್ವರು ಬಾಲಕರನ್ನು ಪುಸಲಾಯಿಸಿದ್ದ ವಿಷ್ಣುರಾವ್ ನಾಲ್ವರನ್ನು ಬಂದಿಯಾಗಿರಿಸಿಕೊಂಡು ಹಣ ಮಾಡಲು ಹೋಗಿ ಇದೀಗ ಜೈಲು ಸೇರಿದ್ದಾನೆ. ಹೌದು, ಕೋಲಾರ ಜಿಲ್ಲೆಯ ಬಂಗಾರಪೇಟೆ ಪೊಲೀಸ್ ಠಾಣೆ ವ್ಯಾಪ್ತಿಯ ದೇಶಹಳ್ಳಿ ಸುತ್ತಮುತ್ತಲ ಗ್ರಾಮಗಳ ನಾಲ್ವರು ಬಾಲಕರು ಡಿಸೆಂಬರ್ ಇಪ್ಪತ್ತೊಂದರಂದು ಕಾಣೆಯಾಗಿದ್ದರು. ಪೋಷಕರು ತಿಳಿದವರ ಮನೆಯಲ್ಲೆಲ್ಲ ಹುಡುಕಿದರೂ ಮಕ್ಕಳ ಸುಳಿವು ಸಿಕ್ಕಿಲ್ಲ. ಆತಂಕಗೊಂಡ ಪೋಷಕರಲ್ಲಿ ಒಬ್ಬರಾದ ದೇಶಹಳ್ಳಿ ಗ್ರಾಮದ ಸುಮಂಗಲ ಎನ್ನುವರು ಬಂಗಾರಪೇಟೆ ಪೊಲೀಸ್ ಠಾಣೆಯಲ್ಲಿ ತಮ್ಮ ಹದಿನಾರು ವರ್ಷದ ಮಗ ಕಾಣೆಯಾಗಿರುವ ಬಗ್ಗೆ ದೂರು ಸಲ್ಲಿಸಿದರು. ಕೂಡಲೇ ಎಚ್ಚೆತ್ತುಕೊಂಡ ಬಂಗಾರಪೇಟೆ ಸರ್ಕಲ್ ಇನ್ಸ್ಪೆಕ್ಟರ್ ದಯಾನಂದ್ ನೇತೃತ್ವದ ತಂಡ ಹದಿನಾರು ವರ್ಷದ ಬಾಲಕನ ಜೊತೆಗೆ ಕಾಣೆಯಾಗಿದ್ದ ಹದಿನಾಲ್ಕು ವರ್ಷದ ಮೂವರ ಬಾಲಕರ ಪೋಷಕರಿಂದಲೂ ಮಾಹಿತಿಯನ್ನು ಪಡೆದುಕೊಂಡು ಮಕ್ಕಳ ಹುಡುಕಾಟ ಆರಂಭಿಸಿದರು.
ಡಿಸೆಂಬರ್ ಇಪ್ಪತ್ತೆರಡರಂದು ಪೋಷಕರೊಬ್ಬರಿಗೆ ಫೋನ್ ಕರೆ ಮಾಡಿದ್ದ ನಕಲಿ ಜ್ಯೋತಿಷ್ಯ ವಿಷ್ಣುರಾವ್ ಐದು ಸಾವಿರ ಹಣಕ್ಕೆ ಬೇಡಿಕೆ ಇಟ್ಟು ಆನ್ಲೈನ್ ಮೂಲಕ ಹಣ ವರ್ಗಾವಣೆ ಮಾಡಲು ಹೇಳಿದ್ದಾನೆ. ಇದೇ ಸುಳಿವಿನ ಹಿಂಬಾಲಿಸಿದ ಪೊಲೀಸರು ವಂಚಕರಿಗೆ ಆನ್ಲೈನ್ ಮೂಲಕ ಹಣ ವರ್ಗಾವಣೆ ಮಾಡಿದ್ದು, ಕೂಡಲೇ ಮೊಬೈಲ್ ಟವರ್ ಲೊಕೇಶನ್ ಟ್ರ್ಯಾಕ್ ಮಾಡಿ ವಂಚಕನ ಜಾಲ ಪತ್ತ ಪತ್ತೆ ಹಚ್ಚಿದ್ದರು. ಕಡೆಗೆ ಬೆಂಗಳೂರಿನ ಉಪ್ಪಾರಪೇಟೆ ಪೊಲೀಸ್ ಠಾಣಾ ವ್ಯಾಪ್ತಿಯ ಲಾಡ್ಜ್ ಒಂದರಲ್ಲಿ ವಿಷ್ಣುರಾವ್ ಇದ್ದ ಮಾಹಿತಿಯನ್ನು ಕಲೆ ಹಾಕಿದ ಬಂಗಾರಪೇಟೆ ಪೊಲೀಸರು ಉಪ್ಪಾರಪೇಟೆ ಪೊಲೀಸರ ಸಹಕಾರದೊಂದಿಗೆ ನಕಲಿ ಜ್ಯೋತಿಷ್ಯ ವಿಷ್ಣುರಾವ್ನನ್ನು ಬಂಧಿಸಿದ್ದು, ಲಾಡ್ಜ್ನಲ್ಲಿ ಸಿಲುಕಿ ಹಾಕಿಕೊಂಡಿದ್ದ ನಾಲ್ವರು ಮಕ್ಕಳನ್ನು ರಕ್ಷಿಸಿ ಕೆಜಿಎಫ್ನ ಬಾಲಮಂದಿರಕ್ಕೆ ದಾಖಲಿಸಿದ್ದಾರೆ. ಡಿಸೆಂಬರ್ ಇಪ್ಪತ್ತೊಂದರಂದು ಬೆಳಗ್ಗೆ ಬಂಗಾರಪೇಟೆ ರೈಲು ನಿಲ್ದಾಣದಿಂದ ಬೆಂಗಳೂರಿಗೆ ಹೋಗಿದ್ದ ನಾಲ್ವರು ಬಾಲಕರು ಮೆಜೆಸ್ಟಿಕ್ ಬಳಿಯ ಥಿಯೇಟರ್ ಒಂದರಲ್ಲಿ ತೆಲುಗು ನಟ ಅಲ್ಲು ಅರ್ಜುನ್ ನಟನೆಯ ಪುಷ್ಪ ಎರಡು ಸಿನಿಮಾ ವೀಕ್ಷಣೆ ಮಾಡಲು ಹೋಗಿದ್ದರು. ಟಿಕೆಟ್ ಖರೀದಿ ಮಾಡಲು ಮನೆಯಿಂದ ಒಂದಷ್ಟು ಹಣವನ್ನು ಪೋಷಕರಿಗೆ ಹೇಳದೆ ತಮ್ಮ ಬಳಿ ತೆಗೆದುಕೊಂಡು ಹೋಗಿದ್ದರು. ಈ ವೇಳೆ ಥಿಯೇಟರ್ ಎದುರು ಕುಳಿತಿದ್ದ ಇದೇ ನಕಲಿ ಜ್ಯೋತಿಷ್ಯ ವಿಷ್ಣುರಾವ್ ತನಗೂ ಟಿಕೆಟ್ಗೂ ಹಣ ಕೇಳಿದ್ದಾನೆ. ಬಳಿಕ ಇದನ್ನೇ ಬಂಡವಾಳ ಮಾಡಿಕೊಂಡ ವಿಷ್ಣುರಾವ್ ಬಾಲಕರೊಂದಿಗೆ ಸಿನಿಮಾವನ್ನು ನೋಡಿದ್ದಾನೆ. ರಾಜ್ಯದ ಬೇರೆ ಕಡೆ ಪ್ರವಾಸಕ್ಕೆ ಹೋಗೋಣ ಎಂದು ಪುಸಲಾಯಿಸಿ ಲಾಡ್ಜ್ಗೆ ಕರೆದುಕೊಂಡು ಹೋಗಿದ್ದಾನೆ. ಆಗ ತಾನೊಬ್ಬ ಜ್ಯೋತಿಷಿ ಎಂದು ಪರಿಚಯ ಮಾಡಿಕೊಂಡು ತನ್ನ ಬಳಿ ಇದ್ದ ಮೂಳೆ, ಕುಂಕುಮ, ನಿಂಬೆಹಣ್ಣು, ಕೆಲವು ವಾಮಾಚಾರದ ವಸ್ತುಗಳನ್ನು ತೋರಿಸಿ, ನಿಮ್ಮ ಮನೆಯಲ್ಲಿ ಎಲ್ಲ ಸರಿಯಿಲ್ಲ, ನಿಮ್ಮ ಪೋಷಕರ ಟೈಮ್ ಸರಿಯಿಲ್ಲ ಎಂದು ಇಲ್ಲದ ಕಟ್ಟುಕತೆಗಳನ್ನು ಹೇಳಿ ಬಾಲಕರ ಬಳಿಯಿಂದ ಏಳು ಸಾವಿರ ರು ಹಣ ಪಡೆದು ಭಯ ಹುಟ್ಟಿಸಿದ್ದಾನಂತೆ. ಬಳಿಕ ಹೆಚ್ಚಿನ ಹಣಕ್ಕಾಗಿ ಬೇಡಿಕೆ ಇಟ್ಟು ದೈಹಿಕ ದೈಹಿಕ ಹಿಂಸೆ ನೀಡಿ ಪೋಷಕರಿಗೆ ಮಕ್ಕಳಿಂದಾನೇ ಫೋನ್ ಕರೆ ಮಾಡಿಸಿ ಆನ್ಲೈನ್ ಮೂಲಕ ಹಣ ವರ್ಗಾಯಿಸಲು ಬೆದರಿಕೆ ಹಾಕಿದ್ದ. ಬಳಿಕ ಬಂಗಾರಪೇಟೆ ಪೊಲೀಸರು ಕ್ಷಿಪ್ರ ಕಾರ್ಯಾಚರಣೆಯಿಂದ ಮಕ್ಕಳನ್ನು ರಕ್ಷಿಸುವಲ್ಲಿ ಯಶಸ್ವಿಯಾಗಿದ್ದಾರೆ.
ಬೂದಿಕೋಟೆ ಸ್ಟೇಷನಿಂದ ಒಬ್ಬ ಹದಿನೆಂಟು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಬಾಲಕ ಮತ್ತು ಬಂಗಾರಪೇಟೆ ಕಡೆಯಿಂದ ಮೂರು ಜನ ಬಾಲಕರು ಹದಿನೆಂಟು ವರ್ಷಕ್ಕಿಂತ ಎಲ್ಲರೂ ಸಹಿತ ಬೆಂಗಳೂರಿಗೆ ಆ, ಒಂದು ಚಲನಚಿತ್ರ ಪ್ರದರ್ಶನ ವೀಕ್ಷಣೆ ಮಾಡೋಕ್ಕೆ ಹೋಗಿರ್ತಾರೆ. ನಂತರ ಅವರು ಅಲ್ಲೇ ಓಡಾಡ್ತಿರ್ಬೇಕಾದ್ರೆ ಹತ್ತಿರದಲ್ಲಿದ್ದಂಥ ಅಲ್ಲಿ ಒಬ್ಬ ಆರೋಪಿ ವಿಷ್ಣುರಾವ್ ಅನ್ನೋನು ಅವ್ರಿಗೆ ಸಿಕ್ಕು ಅವರನ್ನು ತನ್ನ ಆ, ಜೊತೆಗಿಟ್ಕೊಂಡು ಈ ಯಾರು ನಾಲ್ಕು ಜನ ಬಾಲಕರು ಬೆಂಗಳೂರಿಗೆ ಹೋಗಿರ್ತಾರೆ ಫಿಲ್ಮ್ ನೋಡೋಕ್ಕೆ, ಅವರ ತಾಯಿಗೆ ದುಡ್ಡಿಗೆ ಬೇಡಿಕೆ ಇಟ್ಟ ಬಗ್ಗೆ ನಮಗೆ ಗೊತ್ತಾಗಿ ತಕ್ಷಣ ಪಿ ಐ ಬಂಗಾರಪೇಟೆ ಅವರ ದಯಾನಂದ್ ಅವರ ನೇತೃತ್ವದ ತಂಡ ಆ, ಕಾರ್ಯಾಚರಣೆ ಮಾಡಿ ಆ ಆರೋಪಿಯನ್ನು ಬಂಧಿಸಿ ಈ ನಾಲ್ಕು ಮಕ್ಕಳನ್ನು ಸಹ ರಕ್ಷಣೆ ಮಾಡಿರ್ತಾರೆ. ಇದರಲ್ಲೂ ಸಹಿತ ನಮಗೆ ಆ, ಬೆಂಗಳೂರು ಪೊಲೀಸರ, ಉಪ್ಪಾರಪೇಟೆ ಪೊಲೀಸರ ಒಂದು ನಮಗೆ ಸಕಾಲಕ್ಕೆ ಸಹಾಯ ಸಹಿತ ಸಿಕ್ಕಿರ್ತದೆ. ಇದರಿಂದ ನಾಲ್ಕು ಜನ ಮಕ್ಕಳನ್ನು ನಾವು ಈಗ ರಕ್ಷಣೆ ಮಾಡಿದ್ವಿ. ಈ ಆರೋಪಿ ವಿಷ್ಣುರಾವ್ ಏನಿದ್ದಾನೆ, ಈತನನ್ನು ಅವನ ಆರೋಪದ ಮೇರೆಗೆ ಈಗ ಆಲ್ರೆಡಿ ಅರೆಸ್ಟ್ ಮಾಡಿ ಅವನನ್ನು ನ್ಯಾಯಾಂಗ ಬಂಧನಕ್ಕೆ ಒಪ್ಪಿಸಲಾಗಿದೆ. ಅದ್ರ ಬಗ್ಗೆ ನಾವು ಮಾಹಿತಿ ತಗೋತೀವಿ. ಅವನು ಏನು ಮಾಡ್ತಾ ಇದ್ದ, ಯಾಕೆ ಅದನ್ನು ಈ- ಈ- ನಮಗೆ ತಿಳಿದು ಬಂದಿರೋ ಮಾಹಿತಿ ಅಂತ ಹೇಳಿದ್ರೆ ತಿಳಿದು ಬಂದಿರೋ ಮಾಹಿತಿ ಅಂತ ಹೇಳಿದ್ರೆ ಈ ಹುಡುಗರು ಅಲ್ಲಿ ಹೋಗಿರ್ತಾರೆ. ಹೋಗಿ ವಾಪಸ್ ಬರಬೇಕಾದ್ರೆ ಈ ಈ ಆರೋಪಿಗೆ ಅವರು ಭೇಟಿಯಾಗಿದ್ದಾರೆ. ನಂತರ ಆರೋಪಿ ಈ ಇವರಿಗೆಲ್ಲ ನನ್ನ ಜೊತೆಲಿ ಇಟ್ಕೊಂಡು ಅವರ ಹುಡುಗರ ತಂದೆ ತಾಯಿಗಳಿಗೆ ದುಡ್ಡಿಗೆ ಬೇಡಿಕೆ ಇಟ್ಟದಾಗಿ ತಿಳಿದು ಬಂದಿರ್ತದೆ. ಆರೋಪಿದು ಹಿನ್ನೆಲೆಯನ್ನು ಸಹಿತ ನಾವು ತನಿಖೆ ಮಾಡ್ತೀವಿ.
ಮನೆಯಲ್ಲಿ ಪೋಷಕರು ಇರಿಸಿದ್ದ ಹಣವನ್ನು ತೆಗೆದುಕೊಂಡು ನಾಲ್ವರು ಬಾಲಕರು ಪುಷ್ಪ ಎರಡು ಸಿನಿಮಾ ವೀಕ್ಷಣೆ ಮಾಡಲು ಹೋಗಿ ಅಪಾಯಕ್ಕೆ ಸಿಲುಕಿದ್ದರು. ಮನೆಯಲ್ಲಿದ್ದ ಮಕ್ಕಳ ಮೇಲೆ ಪೋಷಕರು ನಿಗಾ ಇರಿಸಬೇಕಾಗಿದೆ. ಒಟ್ಟಿನಲ್ಲಿ ದೇಶದಾದ್ಯಂತ ಪುಷ್ಪ ಎರಡು ಸಿನಿಮಾ ಕ್ರೇಜ್ ಹೆಚ್ಚಾಗಿದ್ದು, ಇದೀಗ ಪುಷ್ಪ ಎರಡು ಸಿನಿಮಾವನ್ನು ಬೆಂಗಳೂರಲ್ಲೇ ನೋಡಬೇಕು ಎಂಬ ಕ್ರೇಜ್ನಿಂದ ಪೋಷಕರಿಗೂ ಹೇಳದೆ ಮಾಡದೆ ಹೋಗಿದ್ದ ನಾಲ್ವರು ಬಾಲಕರು ನಕಲಿ ಜ್ಯೋತಿಷ್ಯ ಕೈಗೆ ಸಿಕ್ಕಿಬಿದ್ದು ಇದ್ದ ಹಣವನ್ನೆಲ್ಲ ಕಳೆದುಕೊಂಡು ಕಡೆಗೆ ನಕಲಿ ಜ್ಯೋತಿಷ್ಯ ಹಿಂದೆಲೆ ಒದೆ ತಿಂದು ಕಡೆಗೆ ಪೊಲೀಸರ ಕಾರ್ಯಾಚರಣೆ ಮೂಲಕ ಮರಳಿ ವಾಪಸ್ ಆಗಿದ್ದಾರೆ.